ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು, ಅವ್ರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ, ಕರೆಂಟ್ ಎನರ್ಜಿ, ಕರೆಂಟ್ ಫೀಲಿಂಗ್ಸ್, ಆ ವ್ಯಕ್ತಿ ಏನು ಅಂದ್ಕೊಳ್ತಾ ಇದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಅಥವಾ ಅವರು ಸರಿಯಾಗಿ ಮಾತನಾಡದೇ ಇರ್ಬೋದು, ಅಥವಾ ಮುಂಚಿನ ಥರ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು, ಅಥವಾ ನಿಮ್ಮಿಂದ ದೂರ ಇರ್ಬೋದು. ಫೋನ್ ಮಾಡಿದರೆ ಫೋನ್ ತೆಗಿಯಲ್ಲ, ನಂಬರ್ ಸ್ವಿಚ್ ಆಫ್ ಇರ್ಬೋದು, ಅಥವಾ ಬ್ಲಾಕ್ ಇರ್ಬೋದು. ನೋಡುವ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು ಕ್ಲಿಯರ್ ಕಟ್ಟಾಗಿ, ಏನಾದರೂ ಚೇಂಜಸ್, ಏನಾದರೂ ಒಂದು ರೀತಿಯ ಫೀಲಿಂಗ್ಸ್ ಉಂಟಾ ನೋಡುವ. ಪ್ರಾರ್ಥನೆ ಮಾಡಿ ಆ ವ್ಯಕ್ತಿಯ ಹೆಸರನ್ನು 3 ಸಲ ಹೇಳಿಬಿಟ್ಟು ಪಾಸಿಟಿವ್ ಆಗಿರಿ. ನೋಡುವ ಈ ಸಂಬಂಧದಲ್ಲಿ ಏನೋ ಒಂದು ಚೇಂಜಸ್ ಬರುತ್ತೆ ಅನ್ನೋದು. ಇಲ್ಲಿ ಕೆಲವರು ಅಂದರೆ ನಿಮ್ಮನ್ನು ನಿಮ್ಮ ಜೊತೆ ಅಂದರೆ ಒಂದು ರೀತಿ ಜಗಳ ಮಾಡ್ಕೊಂಡು ಹೋಗಿದ್ದಾರೆ, ಮತ್ತು ಕೆಲವೊಂದು ಸಂಬಂಧದಲ್ಲಿ ಸರಿಯಾಗಿ ಮಾತುಕತೆ ಆಗ್ತಾ ಇಲ್ಲ, ಸಿಚುವೇಶನ್ ಒಂದು ರೀತಿ ಫೇವರೇಬಲ್ ಆಗಿಲ್ಲ, ಏನೋ ಒಂದು ಬೇಸರ, ಜಗಳ, ಸೊ ಮನಸ್ಸಿನಲ್ಲಿ ಕಳವಳ, ಮನಸ್ಸಿನಲ್ಲಿ ಅವರಿಗೆ ತುಂಬ ನೋವುಂಟು. ಕೆಲವೊಂದು ಸಿಚುವೇಶನ್ಗಳು ಆ ವ್ಯಕ್ತಿ ಆ ಥರ ಆಗುವ ಥರ ಮಾಡಿದೆ. ಯಾವುದು ಕೂಡ ಇಲ್ಲಿ ಆಕಸ್ಮಿಕವಾಗಿ ನಡೆದದ್ದಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ಸಲ ನಿಮ್ಮಿಂದೆಲ್ಲ ಗೊತ್ತಾಗದ ಹಾಗೆ ತಪ್ಪುಗಳಾಗಿವೆ, ಆ ವ್ಯಕ್ತಿಯ ಮನಸ್ಸಿಗೆ ನೋವಾಗಿದೆ. ಬಟ್ ಇಲ್ಲಿ ಅವರು ಯಾವತ್ತೂ ಕೂಡ ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತ ಆಲೋಚನೆ ಮಾಡಿಲ್ಲ. ಬಟ್ ಸ್ವಲ್ಪ ಅವರ ಮನಸ್ಸು ಸರಿ ಇಲ್ಲ, ಕಿರಿಕಿರಿ ಆಗುತ್ತೆ, ಆ ಥರ ಅನಿಸುತ್ತೆ ಅವರಿಗೆ. ಹಾಗೇನೆ ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು. ಸೊ ಅದು ಅವರ ಬೇರೆ ಲೈಫಲ್ಲಿ ಇರುವಂತಹ ವ್ಯಕ್ತಿ ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಮದರ್ ಇಶ್ಯೂ ಇರ್ಬೋದು, ಫಾದರ್ ಇಶ್ಯೂ ಇರ್ಬೋದು, ಅಥವಾ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಲ್ಲಿರುವಂತಹ ಕಿರಿಕಿರಿ ಇರ್ಬೋದು. ಸೊ ಆ ಎಲ್ಲ ಕಾರಣಗಳು ಕೂಡ ಥರ್ಡ್ ಪಾರ್ಟಿಯಲ್ಲಿರುತ್ತೆ. ಸೊ ಹಾಗಾಗಿ ಅಲ್ಲಿ ಆ ವ್ಯಕ್ತಿಗೆ ಮನಸ್ಸು ಸರಿ ಇಲ್ಲ, ಮೊದಲಿನ ಥರ ನಿಮ್ಮ ಜೊತೆ ಇರಲಿಕ್ಕೆ ಆಗ್ತಾ ಇಲ್ಲ, ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಆ ವ್ಯಕ್ತಿಯ ಒಂದು ನಡವಳಿಕೆಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಬಟ್ ಇಲ್ಲಿ ಆ ವ್ಯಕ್ತಿಯನ್ನು ಅರ್ಥ ಮಾಡಿಕೊಂಡ್ರೆ ತುಂಬ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಬಟ್ ಇಲ್ಲಿ ನಿಮ್ಮ ಪರಿಸ್ಥಿತಿ ಹೇಗಂದರೆ, ನಿಮಗೆ ಆ ವ್ಯಕ್ತಿ ಸ್ವಲ್ಪ ಕೂಡ ನಿಮ್ಮನ್ನು ಅವಾಯ್ಡ್ ಮಾಡಿದರೆ ನಿಮಗೆ ಆಗಲ್ಲ. ಅಂಥದ್ರಲ್ಲಿ ಅವರು ಕಾಲ್ ಮಾಡಲ್ಲ, ನಿಮ್ಮ ಜೊತೆ ಮಾತನಾಡಲ್ಲ, ನಂಬರ್ ಸ್ವಿಚ್ ಆಫ್ ಮಾಡ್ತಾರೆ, ಬ್ಲಾಕ್ ಮಾಡ್ತಾರೆ ಅಂದರೆ ತುಂಬ ನೀವು ದುಃಖ ಪಡ್ತೀರಾ, ಕಣ್ಣೀರು ಹಾಕ್ತೀರಾ. ಲೈಫಲ್ಲಿ ಇಷ್ಟೇ, ಏನೂ ಆಗಲ್ಲ ನನ್ನ ಲೈಫಲ್ಲಿ. ಸೊ ಅಂದರೆ ನೀವು ಆ ವ್ಯಕ್ತಿಯ ಸಿಚುವೇಶನನ್ನು ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ.
ಮತ್ತು ಆ ವ್ಯಕ್ತಿಗೆ ಸ್ವಲ್ಪ ಕೆಲವರಿಗೆ ಇಲ್ಲಿ ತಾಳ್ಮೆ ಕಡಿಮೆ. ತಾಳ್ಮೆ ಕಡಿಮೆ ಅಂದರೆ ಕೆಲವೊಂದು ಸಿಚುವೇಶನ್ಗಳಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆ ಶೇರ್ ಮಾಡ್ಬೋದು, ಅವರು ಕೂಡ ಅದನ್ನು ಮಾಡ್ತಾ ಇಲ್ಲ, ಏನಾಗ್ತಾ ಉಂಟಂತ ಹೇಳ್ತಾ ಇಲ್ಲ, ಸುಮ್ಮನೆ ಸ್ವಿಚ್ ಆಫ್ ಇರ್ತಾರೆ, ಮೊಬೈಲ್ ನಂಬರ್ ಬ್ಲಾಕ್ ಮಾಡ್ತಾರೆ. ಅಯ್ಯೋ ನೀನು ಯಾಕೆ ಕಿರಿಕಿರಿ ಮಾಡ್ತೀಯಾ, ನಿನಗೆ ನನ್ನ ಕಷ್ಟ ಅರ್ಥ ಆಗಲ್ಲ ಅಂತ ಹೇಳ್ಬೋದು, ಅಥವಾ ನೀನಂದರೆ ಇಷ್ಟ ಇಲ್ಲ ಅಂತ ಬಾಯಿಗೆ ಹೇಳಿರ್ಬೋದು. ಬಟ್ ಇಲ್ಲಿ ಥರ್ಡ್ ಪಾರ್ಟಿಯಲ್ಲಿ ಅಷ್ಟೇನೋ ಸ್ಟ್ರಾಂಗ್ ಆಗಿ ಬೇರೆ ಹುಡುಗ ಅಥವಾ ಹುಡುಗಿ ಎನರ್ಜಿ ಅಷ್ಟು ಸ್ಟ್ರಾಂಗ್ ಆಗಿ ಇಲ್ಲ. ಸೊ ಮನಸ್ಸಿನಲ್ಲಿ ನೀವೇ ಇದ್ದೀರಾ ಎಟ್ ಪ್ರೆಸೆಂಟಲ್ಲಿ ಕೂಡ. ಇದು ಜನರಲ್ ಆಗಿರುತ್ತೆ, ನಿಮಗೆ ಒಂದು ಎನರ್ಜಿ ಸಿಕ್ಕಿರುತ್ತೆ, ನಿಮ್ಗೆ ಗೊತ್ತಾಗುತ್ತೆ ನಿಮ್ಮವರು ಹೇಗೆ ಅಂತ. ಹಾಗಾಗಿ ಇಲ್ಲಿ ಮೇಲ್ನೋಟಕ್ಕೆ ನಿಮ್ಮ ವ್ಯಕ್ತಿಗೆ ಯಾವುದೇ ಒಂದು ಸಮಸ್ಯೆ ಇಲ್ಲ, ಅವರ ಆರಾಮದಲ್ಲಿ ಇರುವ ಥರ ಉಂಟು. ಬಟ್ ಇಲ್ಲಿ ಅವರ ಸಿಚುವೇಶನ್ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಒಂದು ರೀತಿಯಲ್ಲಿ ರೀಕನೆಕ್ಟ್ ಆಗುವಂತಹ ಚಾನ್ಸಸ್ ಉಂಟು. ನಿಮ್ಮ ವ್ಯಕ್ತಿ ನಿಮ್ಮನ್ನು ಮೀಟ್ ಆಗ್ತಾರೆ, ಒಂದು ಪಾಸಿಟಿವ್ ಸೈನ್ ಕೂಡ ಉಂಟು. ಕೆಲವೊಂದು ಘಟನೆಗಳು ಹಿಂದೆ ನಡೆದಂತಹ ನೋವಿರ್ಬೋದು, ಅಥವಾ ಏನೋ ಒಂದು ಮನಸ್ತಾಪ ಇರ್ಬೋದು, ಅಥವಾ ಅವರ ಲೈಫಲ್ಲಿ ಕೆಲವೊಂದು ಸಮಸ್ಯೆ ಉಂಟು, ಅದು ಸರಿಯಾಗಬೇಕು. ಸೊ ಮತ್ತೆ ನಿಮ್ಮ ಲೈಫಲ್ಲಿ ಅಂಥದ್ದು ಅಂದರೆ ಅವರ ಲೈಫಲ್ಲಿ ಕೂಡ ಏನು ಅಷ್ಟು ಸಮಸ್ಯೆ ಇಲ್ಲ. ಬಟ್ ಇದು ತುಂಬ ಪ್ರೀತಿ ಪವಿತ್ರವಾಗಿಂಟು, ತುಂಬ ಖುಷಿ ಖುಷಿಯಾಗಿ ನಿಮ್ಮನ್ನು ನೋಡ್ಕೊಂಡವರು, ಕೇರ್ ಮಾಡಿದವರು ನಿಮ್ಮವರು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಇಲ್ಲಿ ಒಂದು ಪಾಸಿಟಿವ್ ಸೈನ್ ಉಂಟು. ಸೊ ಹೋಪ್ ಇಟ್ಕೊಳ್ಬೋದು, ಖುಷಿಯಾಗಿರಿ, ಯಾವುದಕ್ಕೂ ಜಾಸ್ತಿ ಆಲೋಚನೆ ಮಾಡಬೇಡಿ. ಖಂಡಿತವಾಗಿಯೂ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಸೊ ಈ ಸಿಚುವೇಶನ್ ಏನು ಕರೆಕ್ಟ್ ಇಲ್ಲ, ಅದೆಲ್ಲನೂ ಸರಿಯಾಗುತ್ತೆ. ಅವರು ಸರಿಯಾಗಿ ಮಾತನಾಡ್ತಾ ಇಲ್ಲ ಅಂದ್ರೂ. ಸೊ ಯಾರಿಗಾದ್ರೂ thanks ಅಂತ ಹೇಳಲಿಕ್ಕಿದ್ರೆ thanks ಅಂತ ಹೇಳ್ಬೋದು. ಸೊ ನಿಮಗೆ ಏನಾದರೂ ಹೆಲ್ಪ್ ಆಯಿತು. ಸೊ ನನ್ನ ವಿಡಿಯೋ ಅಂತ ಅಲ್ಲ, ಸೊ ಬೇರೆಯವರ ವಿಡಿಯೋ ಕೂಡ. ಸೊ ಅಂದರೆ ಇಲ್ಲಿ ಕೆಲವರು ಯೂಟ್ಯೂಬರ್ಸ್ ಇದ್ದೀರಾ, ಸೊ ಈ ಆಪ್ಷನ್ ಗೊತ್ತಿರಲ್ಲ, ಸೊ ನೀವಾಗಿ ಜಾಯ್ನ್ ಆದವ್ರಿಗೆ ಕೂಡ ಸೊ ಹಾಗಾಗಿ ಹೇಳ್ತಾ ಇದ್ದೇನೆ. ಸೊ ಯಾರಾದರೂ ವಿಡಿಯೋ ಇಷ್ಟ ಆಯಿತು ನಿಮಗೆ ಏನಾದರೂ ಅವ್ರಿಗೆ ಸೊ thanks ಅಂತ ಹೇಳಬೇಕು, ಸೊ ನೀವು thanks ಅಂತ ಹೇಳ್ಬೋದು. ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗಬೇಕು, ಮೆಂಬರ್ ಆಗಬೇಕು ಅಂದರೆ ಸೊ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ಸಪ್ರೇಟಾಗಿ ನಿಮ್ಮ ಏನು ಪರ್ಸ್ನಲ್ ಪ್ರಾಬ್ಲಮ್ ಉಂಟು, ಸೊ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು, ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಇರ್ಬೋದು, ಅದು ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಅಥವಾ ಲವ್ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಅಥವಾ ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್ ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ನಡೀತಾ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಬೇರೆ ಯಾರಾದರೂ ನಿಮ್ಮ ಫ್ಯಾಮಿಲಿ ಮಿಡ್ಲಲ್ಲಿ ಬಂದಿರ್ಬೋದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ಹೇಳ್ಬೋದು. ಸೊ ನೀವೇನು ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಸೊ ಹೈಡ್ ಆಗಿರುತ್ತೆ. ಸೊ ನಿಮಗೆ ಏನು ಸೊಲ್ಯೂಷನ್ ಬೇಕು, ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ನಾನು ಕೆಲವೊಂದು ಮಂತ್ರಗಳನ್ನು ಹೇಳ್ತೀನಿ, ಕೆಲವೊಂದು ತಂತ್ರಗಳನ್ನು ಹೇಳ್ಕೊಳ್ತೀನಿ. ಸೊ ಇಲ್ಲಿ ಬಂದುಬಿಟ್ಟು 3 ಲೆವೆಲಲ್ಲಿ ಇರುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್ ಹಾಗೆ ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು Mantra, ಪ್ರಾಬ್ಲಮ್ ಸಾಲ್ವಿಂಗ್ ಇದ್ದು Tantra ಅಂತ. ಸೊ ನಿಮಗೆ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು.
ಅಲ್ಲಿ ಸ್ಪೆಸಿಫಿಕ್ ಆಗಿ ನಿಮ್ಮದು ಪ್ರಾಬ್ಲಮ್ ಏನಂತ ನೀವು ಹೇಳಿರ್ತೀರ. ಸೊ ನಾನು ಅಲ್ಲಿ ನಿಮಗೆ ರೀಡಿಂಗ್ ಮಾಡಿಬಿಟ್ಟು ಏನಂತ ಹೇಳ್ತೇನೆ. ಸೊ ನಿಮಗೆ ನಾನು ಟಚಲ್ಲಿ ಇರ್ತೀನಿ. ಸೊ ಏನೇ ಒಂದು ಅಪ್ಡೇಟ್ ಇದ್ರೂ ನಾನು ನಿಮ್ಮ ಜೊತೆ ಕೇಳ್ತೀನಿ, ನೀವು ಕೂಡ ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ಹಾಗಾಗಿ ಇಲ್ಲಿ ಅರ್ಧದಲ್ಲಿ ನಿಮ್ಮ ಅಂದರೆ ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗೋಕ್ಕಿಂತ ಮುಂಚೆ ನಾವಿಲ್ಲಿ ಎಕ್ಸಿಟ್ ಆಗಲ್ಲ. ಸೊ ಅದು ನಿಮ್ಮದು ಸಮಸ್ಯೆ ಸಾಲ್ವ್ ಆಗೋ ತನಕ ನಾನು ನಿಮ್ಮ ಜೊತೆ ಇರ್ತೇನೆ. ಸೊ ನಿಮಗೆ ಏನು ಒಂದು ಸಿಚುವೇಶನ್ ಬ್ಯಾಡ್ ಇರ್ಬೋದು, ಸೊ ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಸೊ ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆಗೋದ್ರಿಂದ ಸೊ ನೀವು 100% ಆ ಸಮಸ್ಯೆಯಿಂದ ಹೊರ ಬರ್ತೀರಾ. ಸೊ ನಾನು Mantra ಜಪವನ್ನು ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ನಾನು ಮಾಡೋದನ್ನು ನಾನು ಮಾಡ್ತೇನೆ, ಕೆಲವೊಂದು ನಾನು ನಿಮಗೆ ಹೇಳಿಕೊಡ್ತೇನೆ. ಹಾಗಾಗಿ ಧೈರ್ಯವಾಗಿದೆ, ಯಾವುದೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ನನ್ನ ಜೊತೆ ಶೇರ್ ಮಾಡ್ಬೋದು. ಮತ್ತು ನೀವು ಜಾಯ್ನ್ ಆದರೆ ಮಾತ್ರ ನಾನು ಪ್ರಾರ್ಥನೆ ಮಾಡ್ತೇನೆ ಅಂತಲ್ಲ. ಸೊ ಬಟ್ ಅಲ್ಲಿ ನಾನು ಸ್ಪೆಸಿಫಿಕ್ ಆಗಿ ನಿಮ್ಮ ಸಮಸ್ಯೆ ಏನು ಅಂತ ನನಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಪರ್ಸನಲ್ ರೀಡಿಂಗ್ ಮಾಡಿರ್ತೇನೆ. ನೀವು ಹೀಗೆ ಕೂಡ ಏನೇ ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಧೈರ್ಯವಾಗಿರಿ. ನಾನು ಹೇಳ್ದಲ್ಲ, ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಕೂಡ ಹಿಂದೆ ಮುಂದೆ ನೋಡಬೇಡಿ, ಏನು ಹೇಳೋದು ಇವರ ಜೊತೆ, ಸೊ ಶೇರ್ ಮಾಡ್ಬೋದಾ ಬೇಡವಾ ಅಂತ. ಸೊ ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ ನನ್ನ ಜೊತೆ, ಧೈರ್ಯವಾಗಿರಿ. ಮತ್ತು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ನೀವು ಧೈರ್ಯ ಆಗಿರಬೇಕು, ನೀವು ಪಾಸಿಟಿವ್ ಆಗಿರಬೇಕು. ನೀವು ಕಣ್ಣೀರು ಹಾಕಿ ಸಮಸ್ಯೆ ಸಮಸ್ಯೆ, ಅಯ್ಯೋ ನಂದು ಇದಾಸೆ ನೆರವೇರ್ತಾ ಇಲ್ಲ, ನನ್ನ ಲೈಫ್ ಹಿಂಗೇನೆ ಇಷ್ಟೇನಾ, ನಾನು ಕಣ್ಣೀರು ಹಾಕಲಿಕ್ಕೆ ಮಾತ್ರನಾ ಅಂತ. ಸೊ ನೋಡಿ, ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಸೊ ಅದರದ್ದು ರೂಪ, ಅದರದ್ದು ಹೆಸರು ಬೇರೆ ಬೇರೆ. ಸಮಸ್ಯೆ ದೊಡ್ಡದಿರಲಿ ಸಣ್ಣದಿರಲಿ, ಅದು ಸಮಸ್ಯೆ ಸಮಸ್ಯೆನೇ ಅಲ್ವಾ. ನಮಗೆ ಒಂದು ಸಣ್ಣ ನೋವಾದ್ರೂ ಇವಾಗ ಪೆಟ್ಟಾಗುತ್ತೆ, ಆವಾಗ ನಾವು ನೋವು ಅನುಭವಿಸ್ತೇವೆ. ದೊಡ್ಡ ಪೆಟ್ಟಾದ್ರೂ ನೋವು ಅನುಭವಿಸ್ತೇವೆ, ಅದರಲ್ಲಿ ಏನುಂಟಲ್ವಾ. ಸಮಸ್ಯೆ ಕೂಡ ಹಾಗೇನೆ, ನೀವು ಧೈರ್ಯವಾಗಿರಬೇಕು. ಯಾವತ್ತೂ ಕೂಡ ನನ್ನಿಂದ ಇದು ಆಗಲ್ಲ, ಇಲ್ಲ ನನ್ನ ಲೈಫ್ ಹಿಂಗೆ, ನಾನು ಇದಕ್ಕೇನೆ ಅಡ್ಜಸ್ಟ್ ಆಗಿಬಿಡ್ಬೇಕು, ಸೊ ನನ್ನ ಜೀವನ ಕಣ್ಣೀರಲ್ಲೇ ಅಂತ್ಯ ಆಗೋದು, ಆ ಥರ ಎಲ್ಲ ನಿರ್ಧಾರವನ್ನು ತಗೊಳ್ಬೇಡಿ. ಏನೇ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಮಹಾದೇವನ, ಮಹಾವಿಷ್ಣುವಿನ, Koragajja ನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ, ಬೆಂಬಲ ನನಗೆ ದೊರೆತಂತಾಗುತ್ತೆ. ಹಾಗೆ ಹೊಸದಾಗಿ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.